ನಮ್ಮ ಶಾಸಕರನ್ನ ನೀನು ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವು ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಮುಗಿಸ್ಲಿ ಅವರು.
ಇವತ್ತು ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಅಣ್ಣ.
ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೆಡ್ಡಿ.
ಏನಣ್ಣ
ಆಯ್ತು, ಒಂದ್ ಸೆಕೆಂಡ್, let him finish.
ರೀ, ಸಿಬಿಐ
ಆ ಸಂದರ್ಭದಲ್ಲಿ
ನೀವು ನಿಲ್ಲೇ ಮಾತಾಡಿದ್ರಿ,
ಇರೋದು ಅದು ನನ್ನ ಹಣೆ ಬರ ರೀ.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ
ಅಲ್ಲ, ನನ್ನ ಹಣೆ ಬರ ಅದು.
ನಿನ್ನೆ ನೀವು ಮಾತಾಡಿದ್ರಿ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದನ್ನ ಏನ್ ನಾನು ಅಲ್ಲ ಅಂತ ಇಲ್ಲ.
ಅಲ್ಲಲ್ಲ, ನಾನೇನು ಮಾತಾಡಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ. ಇಲ್ಲಿ ಆಗಿರುವಂತದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲಾ ಸಿಬಿಐ ಕೇಸುಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸ್ಲಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ.
ನಾನು ನಿಮ್ಮ ಬಗ್ಗೆ ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಇರುಪ್ಪ. ಅಲ್ಲ, ಕರೆಕ್ಟೇ.
ನೀವು ನಮ್ಮ ಸರ್ಕಾರನ, ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ ನಾಗೇಂದ್ರ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನ ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳಿದೆ. ಒಂದ್ ನಿಮಿಷ.
ಆಯ್ತು, ನೀವು ಮಾತಾಡಬೇಡಿ
ನಾವು ನಿನ್ನೆ
ಅಲ್ಲ, ಒಂದ್ ನಿಮಿಷ, ನಾನು
ಇವ್ರೆ.
ಮಾತಾಡೋ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ಮಾತಾಡಿದ್ಮೇಲೆ ನೀನ್ ಮಾತಾಡು. ಅಲ್ಲ,
ರೆಡ್ಡಿ ಅವರೇ,
ಮೌನವಾಗಿದ್ದೀನಿ ನಾವು.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಅಲ್ಲ, ಒಂದೇ ನಿಮಿಷ ಅಷ್ಟೇ. ಒಂದು ಅಲ್ಲ ನಾಗೇಂದ್ರ, ಒಂದು
ನಾನು ನೋಡಿ, ಸಿಬಿಐ ಇದು ನನ್ನ ಹಣೆ
ಜನಾರ್ದನ್ ರೆಡ್ಡಿ
ನಿಮಿಷ ನಾನು
ಬರೋದು.
ಅವರೇ, ನೀವು ಅಲ್ಲಿ ಯಾಕೆ ನೋಡ್ತೀರಿ?
ಮಾತಾಡ್ತೀನಿ ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ ಇರ್ತೀನಿ.
ಏನಿದು ಅದೇ ಪ್ರಾಬ್ಲಮ್ ಇಲ್ಲಿ? ಈ ಪ್ರಾಬ್ಲಮ್ ಹೇಗೆ ಸ್ಟಾರ್ಟ್ ಆಗುದು?
ಅಧ್ಯಕ್ಷರೇ, ಅಲ್ಲಲ್ಲ ಅಲ್ಲ,
ಅದಕ್ಕೇನು ನನ್ನ ಹಣೆ ಬರೋದು,
ನಿಮ್ಮ ಕೆಲಸ
ನಾನು
ಅದು ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ.
ನಾಗೇಂದ್ರ ಅವರೇ, why are
Nagendra,
ಆ ಭಗವಂತ ತಪ್ಪಿಸ್ಬೇಕು ಅದನ್ನ.
looking it?
ನಾನು ಒಂದ್ ನಿಮಿಷ ಮಾತಾಡ್ತೀನಿ ನಾನು.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಗೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ. ನಮ್ಮ
ಆಯ್ತು, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್, ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು ನಾಗೇಂದ್ರ ಒಂದ್ ನಿಮಿಷ, ನಾನ್ ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ ಮಾನ್ಯ ಸದಸ್ಯರೇ. ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನ್ ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ, ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಡ್ಗಳಾಗಿರುವಂಥದ್ದು.
ಹೇಳಿದ್ರಲ್ಲ ಮೊನ್ನೆ.
ನನ್ನ ಮೇಲೆ ಇರುವಂತ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ ಸಿಬಿಐ ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು ಅದ್ರ ಬಗ್ಗೆ
ಆಯ್ತಪ್ಪ, ಅದು
ನಿಮ್ ಜೊತೆಯಲ್ಲಿ
ಚಕಾರ ಎತ್ತಾ
ಹೇಳಿದ್ರಲ್ಲ, ಅದನ್ನು ಗೊತ್ತಿದೆಲ್ಲ.
ಇಟ್ಕೊಂಡಿದ್ದೀರಿ ನೀವು.
ಇಲ್ಲ.
ಆಯ್ತು,
ಇವತ್ತು ನಿಮ್ ಜೊತೆಯಲ್ಲಿ
ನನ್ನ ಕೇಸ್ಗಳ ಬಗ್ಗೆ, ಅವ್ರ ಕೇಸ್ಗಳ
ಓಕೆ ರೆಡ್ಡಿ
ಇಟ್ಕೊಂಡಿದ್ದಾರೆ
ಬಗ್ಗೆ ನಾನು
ಅವರೇ, ಕೂತ್ಕೊಳ್ಳಿ
ಒಂದು.
ಚಕಾರ ಎತ್ತಾ ಇಲ್ಲ.
ಪ್ಲೀಸ್.
ಎರಡನೇದು, ಅಲ್ಲ ಶ್ರೀರಾಮುಲು ಬಗ್ಗೆ, ಅಲ್ಲಲ್ಲ, ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ ನಾಗೇಂದ್ರ ಒಂದ್ ನಿಮಿಷ ಇರು.
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರು ವಿರೋಧ ಪಕ್ಷದಾಗ
ನಾಗೇಂದ್ರ ಒಂದ್ ನಿಮಿಷ ಇರು, ನಾನು ಹೇಳ್ತಾ
ಆಯ್ತು,
ಆಗಿದ್ದಾಗ
ಇರೋದು ಕೇಳು
ಜನಾರ್ದನ್ ರೆಡ್ಡಿ ಅವ್ರು ತಾವು ಮಾತಾಡಿದ್ರಿ ಯಾಕೆ ಇಲ್ಲಿ ಫಿನಿಶ್ it off ಬೇಗ.
ಅವ್ರಿಗೆ ಏನೇನು ಅಹಿತಕರ ಘಟನೆ ನಡೀತೆ ಅಂತೇಳಿ ಅವ್ರಿಗೆ ಗೊತ್ತು. ಅಲ್ಲಿ
ಮತ್ತೆ ಮತ್ತೆ ಆಯ್ತು ನಾಗೇಂದ್ರ, ಆಯ್ತು, ಮುಂದುವರ್ಸಿ, ಫಿನಿಶ್ it.
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತೇಳಿ ಗೊತ್ತು ಅವ್ರಿಗೆ.
ಒಂದ್ ನಿಮಿಷ ಅಧ್ಯಕ್ಷರೇ. ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮಾತು ಚರ್ಚೆಯಲ್ಲಿ?
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಇಲ್ಲಿ ಏನ್ ಚರ್ಚೆ ಈಗ?
ಮಾನ್ಯ ಅಧ್ಯಕ್ಷರೇ, ನನ್ನ ಮಾತು
ಮಾಡಿದ್ದೀರಿ. ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ನಾನು ಮರ್ತು ಬಿಡ್ತೀನಿ,
ಆಯ್ತು, ಮತ್ತೆ ನೋಡುವ ಈಗ.
ಮಾತಾಡುವಾಗ
ನಾನು ಮರ್ತು ಬಿಡ್ತೀನಿ, ನಾನು ಮರ್ತು ಬಿಡ್ತೀನಿ ಮತ್ತೆ.
ಅಲ್ಲಲ್ಲ, ನೀವು
ಅಲ್ಲ, ವಿಷಯದಲ್ಲಿ
ನಾನು
ಇದು ಮಾಡ್ಕೊಡಿ, ಇವ್ರಿಗೆ
ಆಯ್ತು ರೆಡ್ಡಿ
ಮಾತಾಡ್ತಾ ಇದ್ದೀನಿ.
ಮಾತಾಡಕ್ ಕೊಡಿ.
ಅವ್ರೆ, let him finish.
Private
ಅವ್ರು
Nagendra,
ಗನ್ಮ್ಯಾನ್ಗಳನ್ನ
ನನಗೆಲ್ಲ ನಾನು ಮಾತಾಡೋದಕ್ಕೆ
ಮಾತಾಡುವಾಗ ಯಾರಾದ್ರೂ ಮಾತಾಡಿದ್ರ?
ಆಯ್ತು, ಫಿನಿಶ್ ಮಾಡಿ
ಈಗ
ಕೊಟ್ಟಿದ್ದಾರೆ, ಯಾರು
ನೀವು.
ಯಾಕೆ ಮಧ್ಯೆ ಎದ್ದು
ಕೊಟ್ಟಿದ್ದಾರೆ?
ನಾಗೇಂದ್ರ ಮಾತಾಡಿ.
ಉತ್ತರ ಹೇಳ್ತಾರೆ?
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಳ್ಳೋ
ಅಲ್ಲ,
ಆಯ್ತು, ಚರ್ಚೆ
ಅಧಿಕಾರ ಯಾರು
ಇದು ಯಾವ ನ್ಯಾಯ ಇದು?
ಮಾಡ್ಲಿಕ್ಕೆ ಆಗ್ತಾ ಇಲ್ಲಿ ಕೂತ್ಕೊಂಡು.
ಕೊಟ್ಟಿದ್ದಾರೆ? ನಮ್ಮ
ಓಕೆ,
ಸದನದಲ್ಲಿ
ರೀ,
ರಾಜ್ಯದಲ್ಲಿ ಆ ಕಾನೂನು
ಇವ್ರಿಗೆ
ಸತ್ಯಾಸತ್ಯತೆ
ಆಯ್ತು, ಅದನ್ನು ಕೂತು
ಮಾತಾಡಕ್ ಕೊಡಿ.
ಗೊತ್ತಾಗ್ಲಿ.
ಅವ್ರು
ಪ್ಲೀಸ್.
ಅಲ್ಲ,
ಮಾತಾಡುವಾಗ ಅವ್ರದ್ದೆಲ್ಲ ಕೇಳ್ಕೊಂಡಿದ್ವಿ
ಯಾರು
ಆಯ್ತು, ಕೂತ್ಕೊಳ್ಳಿ ಶಿವಲಿಂಗ
ನಿನ್ನೆ.
ಸತ್ಯಾಸತ್ಯತೆ ಅದ್ರಲ್ಲಿ ಯಾರು
ಈಗ ಇವ್ರಿಗೆ ಕೊಡಿ,
ಅವ್ರೆ, ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಪ್ಪ,
ಅಲ್ಲಲ್ಲ,
ಮಧ್ಯೆ ಯಾಕೆ ಇವ್ರಿಗೆ
ತಪ್ಪಿತಸ್ಥರಾಗಿದ್ರೋ ಅದು ಮುಗೀತು.
ಪ್ರೈವೇಟ್
ಮಾತಾಡ್ಬೇಕು?
ಕೂತ್ಕೊಳ್ಳಿ.
ನಾನ್ ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಾನು
ಗನ್ಮ್ಯಾನ್ಗಳನ್ನ
ಆಯ್ತು,
ಟೀಕೆ ಮಾಡ್ತಾ ಇಲ್ಲ.
ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ
ಅದೇ ನೀವು ಅವ್ರಿಗೆ ಯಾಕೆ
ಅದು
ಕೊಟ್ಟಿದ್ದಾರೆ?
ಕೇಳ್ತೀರಿ?
ತಪ್ಪಂತೇಳಿ ಹೇಳಿ ನಾವೇನ
ಇವ್ರೆ
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಹೇಳಿದ್ವಾ?
ಅವ್ರಿಗೆ ನೀವೇನ್ ಕೇಳ್ತೀರಿ?
ನಾವ್ ಹೇಳಿದ್ವಾ ಅದನ್ನ?
ಅರೆ
ಅಲ್ಲ, ಯಾರು ಅಧಿಕಾರ
ನಾವು ಸರಿ ಅಂತ ಹೇಳಿದ್ವಾ?
ನೀವು ಕೂತ್ಕೊಳ್ಳಿ ಈಗ.
ಕೊಟ್ಟಿದ್ದಾರೆ? ಇವರ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮ್ಯಾನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮ್ಯಾನ್ ಯಾರು ಇಟ್ಕೊಂಡಿದ್ದಾರೆ? ಅವ್ರನ್ನ ಯಾಕೆ
ಆಯ್ತು, ಮತ್ತೆ ತನಿಖೆ ಆಗ್ತದೆ, ಮತ್ತೆ ನೋಡುವ ಅದನ್ನು.
ಅಲ್ಲ ರೀ ಸದಸ್ಯರೇ, ಮಾನ್ಯ
ಈಗ ಇದನ್ನೆಲ್ಲ ಸುಮ್ಮನೆ ಯಾಕೆ
ಅಧ್ಯಕ್ಷರೇ, ಅಲ್ಲಲ್ಲ,
ಜನಾರ್ದನ್ ಅಣ್ಣನವ್ರೆ, ಅಲ್ಲ ನಾನು
ಮಾತಾಡ್ತೀರಿ ನೀವು?
ನಾನು ಕ್ಲೋಸ್ ಮಾಡ್ತೀನಿ.
ಕೇಳ್ತೀನಿ,
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ,
ನಾನು ಅದನ್ನ ತಪ್ಪು ಒಪ್ಪು ಬಗ್ಗೆ ಹೋಗ್ತಾ
ಯಾರು ಪ್ರಾರಂಭ ಮಾಡಿದ್ದು?
ಆಯ್ತು, ಪ್ಲೀಸ್ ಸಿಟ್
ಇಲ್ಲ.
ಆ ಸಂಸ್ಕೃತಿ ಯಾರು
ಡೌನ್.
ಅಧ್ಯಕ್ಷರೇ,
ಪ್ರಾರಂಭ ಮಾಡಿದ್ದು?
ಆಯ್ತು, ಆಯ್ತು, ಅದು ಮತ್ತೆ ನೋಡುವ.
2008ರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ,
ನಂದು ಅಷ್ಟೇ
ಬ್ಲಾಕ್ ಕಲರ್ ಸುಮೋ ಬರ್ತಾ
ಅಧ್ಯಕ್ಷರೇ, ಒಂದು ನಿಮಿಷ.
ಒಂದೇ ಕಳಕಳಿ,
ಇತ್ತು, ಐದಾರು ಟಾಟಾ ಸುಮೋ
ನಾಗೆ ಫಿನಿಶ್
ಅಲ್ಲಲ್ಲ,
ಬರ್ತಾ ಇತ್ತು
ಮಾಡಿ.
ನಂದು ಒಂದೇ ಕಳಕಳಿ.
ಅಲ್ಲ, ನಾನು ಒಂದು
ವಿಧಾನಸೌಧ ಒಳಗಡೆಗೆ.
ನಾನು ಅವ್ರು
ಆ ಸಂಸ್ಕೃತಿ
ಕ್ಲಾರಿಫಿಕೇಶನ್ ಕೊಟ್ಟು
ಯಾರೋ
ನೀವು
ಯಾರು ಪ್ರಾರಂಭ ಮಾಡಿದ್ದು?
ಮಾಡಿದ್ದನ್ನ ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ
ಬೇರೆ ರೆಡಿ, ನೀವು ಮಾತಾಡಿ, ಯಾಕೆ
ಅಲ್ಲಲ್ಲ,
ಸರ್ಕಾರದ ಮೇಲೆ
ಸುಮ್ಮನೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್, ಒಂದ್ ನಿಮಿಷ
ಗಂಭೀರವಾದಂತ ಒಂದು ಆಪಾದನೆ ಮಾಡಿದ್ದಾರೆ.
ಓಕೆ,
ಅಧ್ಯಕ್ಷರೇ.
ಅವರು ಇಲ್ಲಿ ಇಲ್ಲ,
ಇವತ್ತು
ಆಯ್ತು, ಮುಂದಕ್ಕೆ ಹೋಗ್ಲಿ,
ಈ ಸರ್ಕಾರ ಕೊಲೆಗಡಕ ಸರ್ಕಾರ, ಇದು
ಅಧ್ಯಕ್ಷರೇ, ಇವತ್ತು ಶ್ರೀರಾಮುಲು ಅವರು
ಮುಂದಕ್ಕೆ ಹೋಗ್ಲಿ.
ನಮ್ಮ ನಮ್ಮ ಈ ಸರ್ಕಾರ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂತ ವಿಚಾರವನ್ನು ಹೇಳಿದಾರಲ್ಲ
ಇವತ್ತು ಅಲ್ಲ ಪಾತಾಳದಲ್ಲಿದ್ರು ಕೂಡ ಹುಡುಕಿ ಹುಡುಕಿ ಬರ್ತೀನಿ ಅಂತ ಹೇಳಿ ಅವರು. ಅಲ್ಲಲ್ಲ,
ಆಯ್ತು,
ಯಾರಿಗಾರ ಒಬ್ರಿಗೆ ಅವಕಾಶ ಕೊಡಿ.
ಅಲ್ಲ, ನಾನು ಒಂದು
ಏ ಸುಮ್ಮನೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ಅವರು ಸರಿಪಡಿಸಿ
ಏನು ಬಿಡ್ರಿ,
ಅಲ್ಲ,
ಅಧ್ಯಕ್ಷರೇ,
ಬಿಟ್ಟು ಬೆಂಕಿ ಹಾಕಿ ಬೇಕಾಗ್ತದೆ
ಎಂತದ್ ಇದು ನಿಮ್ದು?
ನನಗೆ ಅವಕಾಶ ಕೊಟ್ಟಿದ್ರೆ ನಾನು
ನಿಮ್ಗೆ.
ನಾನು ಒಂದೇ ಒಂದು ಕ್ಲಾರಿಫಿಕೇಶನ್, ಒಂದೇ ಕ್ಲಾರಿಫಿಕೇಶನ್,
ಮಾತಾಡ್ಬಿಡ್ತೇನೆ. ಮಾನ್ಯ
ಆಯ್ತಾ, ಸಮಾಧಾನ ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಈಗ ಅವ್ರು ಮಾತಾಡಿ ಮುಗ್ದಿದೆ.
ಅಲ್ಲ, ಒಂದೇ ಕ್ಲಾರಿಫಿಕೇಶನ್
ಕೂತ್ಕೊಳ್ಳಿ
ನಾನು ಹೇಳೋಣ
ಅವ್ರು ಮಾತಾಡ ಯಾಕೆ ಕ್ಲಾರಿಫಿಕೇಶನ್
ರೆಡ್ಡಿ ಅವರೇ,
ಅಧ್ಯಕ್ಷರೇ,
ಅಧ್ಯಕ್ಷರೇ,
ರೆಡ್ಡಿ
ಕೊಡಕ್ಕೀಗ?
ಅವ್ರು ಯಾವಾಗ ಹೇಳಿ ಮುಗಿಸ್ಲಿ,
ಅವ್ರು ಕೂತ್ಕೊಳ್ಳಿ.
ಒಂದೇ ಒಂದು
ಆಯ್ತು,
ಮುಗಿಸ್ಲಿ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್,
ಕೂತ್ಕೊಳ್ಳಿ ನೀವು ರೆಡ್ಡಿ
ಅವ್ರು ಹೇಳಿ ಮುಗಿಸ್ಲಿ.
ನಾನು ಒಂದೇ
ಅವರೇ.
ನೀವು ಮಾತಾಡಾಗಿದೆ, ಅವ್ರು ಕೊಡಿ ಅವ್ರಿಗೆ.
ಕ್ಲಾರಿಫಿಕೇಶನ್ ಅಲ್ಲ, ನಾಗೇಂದ್ರ ಅವ್ರು ಹೇಳ್ದಾಗಿದೆ, ಒಂದೇ ಕ್ಲಾರಿಫಿಕೇಶನ್ ಅಧ್ಯಕ್ಷರೇ.
ಸುಮ್ಮನೆ ಇಲ್ಲಿ ಅವರು ಇದು ಮಾಡಿದ್ರೆ ನಿಮ್ಮ ಇಲ್ಲಿ ಬೇರೆ.
ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ. ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡುವ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದನ್ನೆಲ್ಲ ಏನ್ ಮಾತಾಡ್ತೀರಿ ನೀವು?
ಅಲ್ಲಲ್ಲ, ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ.
ಏನ್ ಹುಡುಕ್ತಾರೆ ಸ್ವಾಮಿ?
ಪೊಲೀಸರು, ಸರ್ಕಾರ, ಅಲ್ಲ,
ಎಲ್ಲಿ ಹುಡುಕ್ತಾರೆ? ಅವನು ಜೀವಂತ, ಅವನು ಅಲ್ಲ,
ವೇಟ್ ಒಂದ್ ಸೆಕೆಂಡ್ ನಾಗೇಂದ್ರ, ವೇಟ್.
ಅಲ್ಲ, ಒಂದ್ ನಿಮಿಷ
ಅವನಿಗೆ ಎಷ್ಟು
ಆಯ್ತಪ್ಪ, ನೀವು
ಹೇಳ್ತಾ ಇದ್ದೀನಿ.
ಆಯುಷ್ಯದ ಅಷ್ಟು
ಕೂತ್ಕೊಳ್ಳಿ. ಒಂದ್ ಸೆಕೆಂಡ್
ಅಲ್ಲ,
ಬದುಕಿರ್ತಾನೆ, ಅವನು ಎಲ್ಲೋ ಇದ್ದೇ ಇರ್ತಾನೆ ಅವನು.
ನಾಗೇಂದ್ರ, ನಾಗೇ ಒಂದ್ ಸೆಕೆಂಡ್.
ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ್ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಂತ ಅವ್ರು ಹೇಳಿರೋದು.
ಶ್ರೀನಿವಾಸ್
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ.
ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ.
ಸದನಕ್ಕೆ ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ನಾನು ಸದಸ್ಯರಿಗೆ ನೋಡಿ,
ಆಯ್ತು, ಮುಗಿಸ್ಲಿ ಅವರು, ಮುಗಿಸ್ಲಿ ಅವ್ರು.
ಕೊಡ್ಲಿಕ್ಕೆ ಹೋಗ್ಬೇಡ.
ನೀವು ಶ್ರೀರಾಮುಲು ಅವರ ಬಗ್ಗೆ
ನೀನು ವಾಲ್ಮೀಕಿ
ನಾಗೇಂದ್ರ
ನಾನು
ಅವ್ರನ್ನ ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ 100 ಜನ್ಮ ಎತ್ತಿದ್ರು ಕೂಡ ಶ್ರೀರಾಮುಲು ಮುಂದೆ ನೀನ್ ಬರೋದೇ ಇಲ್ಲ.
ಮುಗಿಸ್ಲಿ ಅವರು. ಆಯ್ತು, ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ.
ನೀನು ಶ್ರೀರಾಮುಲು ಕಾಲ್ ಧೂಳಿ ಕೂಡ ನೀನ್ ಸಮಾನ ಅಲ್ಲ ನೀನು.
ಜನ ರೆಡಿ, ಕೂತ್ಕೊಳ್ಳಿ ನೀವು. ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀನು ಶ್ರೀರಾಮುಲು ಕಾಲ್ ಧೂಳಿ ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ನೀವು.
ಅದೇ ರಾಮುಲು ಬಿಟ್ಟು ಬಂದು ನಾನು 30,000ದಲ್ಲಿ
ಆಯ್ತು,
ಏ, ಒಂದ್ಸಲ ನೀನೇನೋ ಗೆದ್ದಿದ್ದಿ, ಅದ್ರ
ನಾನು
ನಾಗೇಂದ್ರ
ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ ಬಾ ನೀನು.
ಕೂತ್ಕೊಳ್ಳಿ.
ಅಲ್ಲ, ನಾಳೆ ನೀನ್ ಬಾ ನೀನು.
ನೋಡಿ ನಾಗೇಂದ್ರ,
ನಾಳೆ ನಾನ್ ನೋಡ್ತೀನಲ್ಲ ನೀನು 28 ಎಲೆಕ್ಷನ್ ನೀನ್ ಏನಾಗ್ತಿ ಅಂತ ನೀನ್ ನೋಡ್ತೀನಿ ನಾನು ಬಾ.
ನಾಗೇಂದ್ರ ಕೂತ್ಕೊಳ್ಳಿ. ಈಗ ಏನ್
ಏನ್ರಿ what are you?
ಆಲ್ರೆಡಿ ಜನ ನೀನು ವಾಲ್ಮೀಕಿ ಹಗರಣದಲ್ಲಿ
ನಿಮ್ಮ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ ನಾವು.
ಈಗ
187 ಕೋಟಿ ತಿಂದು ಇವತ್ತು ನೀನು ಅಲ್ಲ 187 ಕೋಟಿ
ಈ ಕಾಂಗ್ರೆಸ್ ಪಕ್ಷ ಈ ಕಾಂಗ್ರೆಸ್ ಪಕ್ಷ
ನಾಗೇಂದ್ರ
ವಾಲ್ಮೀಕಿ ಹೆಸರಲ್ಲಿ ಲೂಟಿ ಮಾಡಿರುವಂತ ನೀನು.
ಹೇಳ್ತೀನಿ ನಾನು ಇವತ್ತು 15 15 ಅಂತ ನಾನು
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿಯಪ್ಪ,
ಅಲ್ಲ, 187
ಕೂತ್ಕೊಳ್ತೀನಿ. ನಾವು
ಏನ್ ಮಾತಾಡ್ತೀರಿ ನೀವು?
ಕೋಟಿ ವಾಲ್ಮೀಕಿ ಹೆಸರಲ್ಲಿ ಹಣ ಲೂಟಿ
ನಾಗೇಂದ್ರ ಅವರೇ,
87 ಕೋಟಿ
ಮಾಡಿರುವಂತ
ಆಯ್ತಪ್ಪ ಕೂತ್ಕೊಳ್ಳಿ ಅವ್ರೆ.
87 ಕೋಟಿ ಕೂಡ ನಾನು
ನೀನೇನ್ ಮಾತಾಡ್ತೀನಿ ನೀನು ವಾಲ್ಮೀಕಿ ಬ್ಯಾನರ್ ಬಗ್ಗೆ?
ನೀವು ಆಯ್ತು, ಅವ್ರು ಸಮಾಧಾನ ಮಾಡಿವ್ರೆ. ನೀವು ಗೋ ಸಮಾಧಾನ ಮಾಡಿ,
ನೀನು ಅಲ್ಲ,
ವೈಯಕ್ತಿಕವಾಗಿ
ನೀವು ಕೂತ್ಕೊಳ್ಳಿ ಅಲ್ಲ.
187 ಕೋಟಿ ಹಣ ಲೂಟಿ ಮಾಡಿರುವಂತ ನೀನು
ಅವ್ರ ಸದನಕ್ಕೆ ನಾವು ಬರ್ತಾ ಇದೀವಿ.
ನಾಗೇಂದ್ರ
ನಿಮ್ಮ ವೈಯಕ್ತಿಕ
ಲೀಡರ್ ಬಗ್ಗೆ ವಾಲ್ಮೀಕಿ ಬಗ್ಗೆ ಮಾತಾಡ್ತೀಯ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ
ನೂರಿದೆ, ನೂರು ಹೇಳ್ಕೋಬಹುದು ನಾನು.
ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಶಿವಮೊಗ್ಗದಲ್ಲಿ ಒಬ್ಬನು ಸಾಯ್ತಾನೆ.
ಪ್ಲೀಸ್, ಪ್ಲೀಸ್ ಮಾತಾಡಬೇಡಿಯಪ್ಪ. ಒನ್ಸ್ ಅಗೇನ್
ಅಲ್ಲ, ವಾಲ್ಮೀಕಿ ಹಗರಣದಲ್ಲಿ ಇಲ್ಲ.
ನಾಗೇಂದ್ರ, ನಾಗೇಂದ್ರ, ಏನಪ್ಪ ಏನು ಸೀನಿಯರ್
ಅಲ್ಲ ಅಧ್ಯಕ್ಷರೇ, ಅಲ್ಲ ಮಾತಾಡ್ತೀನಿ ನಾನು.
ಕೂತ್ಕೊಳ್ಳಿ ನಾಗೇಂದ್ರ, ಕೂತ್ಕೊಳ್ಳಿ ನಾಗೇಂದ್ರ,
ಅಧ್ಯಕ್ಷರೇ, ಒಂದ್ ಮಾತನ್ನ ಹೇಳ್ತಾ ಇದ್ದೀನಿ.
ಅಲ್ಲ ಅಧ್ಯಕ್ಷ, ಇದು ಯಾವ ನ್ಯಾಯ ಅಧ್ಯಕ್ಷರೇ?
ಇಬ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಾನು
ಮೈಕ್ ಆಫ್ ಮಾಡಿಯಪ್ಪ
ನಾನು ಅವ್ರಿಗೆ
ನೀವು ಹೋಗಿ ಕೂತ್ಕೊಳ್ರಿ, ನಾನು
ನೀವು ಕೂತ್ಕೊಳ್ಳಿ.
ವೈಯಕ್ತಿಕ ಬಗ್ಗೆ ನಾನು ಹೋಗ್ತಾ ಇಲ್ಲ,
ಮಾತಾಡ್ತೀನಿ.
ಸಿಟ್ ಡೌನ್,
ವೈಯಕ್ತಿಕ ಟೀಕೆಗೆ ಹೋಗ್ತಾ ಇಲ್ಲ.
ಅಲ್ಲ, ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ
ಕೂತ್ಕೊಳ್ಳಿ ಅಂತ ಹೇಳ್ದೆ ನಾನು.
ನನ್ನ ಪಕ್ಷದಿಂದ ನಾನು ಸಮರ್ಥನೆ
You sit down.
ಅಧ್ಯಕ್ಷ.
ಮಾಡ್ಕೊಂತ ಇದ್ದೀನಿ,
ಅಲ್ಲ, ನಾನು ಕೊಡ್ತೀನಿ.
ನಾನು ಬರ್ತೇನೆ ಅಂತ ಕೂತ್ಕೊಳ್ಳಿ,
ಅವ್ರು
ನನ್ನ ಪಕ್ಷದ
ಮಾತಾಡ್ಬೇಡಿ.
ಮಾತಾಡಿದ ಮೇಲೆ ಮತ್ತೆ ನನಗೂ ಮಾತಾಡ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು.
ಸಮರ್ಥನೆ ಮಾಡ್ಕೊಂತ ಇದ್ದೀನಿ, ನನ್ನ ಪಕ್ಷದ ಅಧ್ಯಕ್ಷ ಸಮರ್ಥನೆ ಮಾಡ್ಕೊಂತ ಇದ್ದೀನಿ.
ಆಯ್ತಪ್ಪ, ಸರಿ ಬರ್ತೀನಿ ಹೋಗಿ.
ಅದರಲ್ಲಿ ತಪ್ಪು ಯಾರು ಅಂತ ಮಾಡಿ.
ಆಯ್ತು, ಮಾತಾಡಿಪ್ಪ, ಕೂತ್ಕೊಳ್ಳಿ, ಸಿಟ್ ಡೌನ್, ಕೂತ್ಕೊಳ್ಳಿ. ಈಗ ನೀವೀಗ ಕೂತ್ಕೊಳ್ಳಿ, ಯಾಕೆ ನೀವು ಮಾತಾಡ್ತೀರಿ?
187 ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ
ನಾನು 187 ಕೋಟಿಯಲ್ಲಿ
ನಾಗೇಂದ್ರ ಕೂತ್ಕೊಳ್ಳಿ.
ಮಾಡಿರೋನು ಅವರು ವಾಲ್ಮೀಕಿ ಬಗ್ಗೆ ಮಾತಾಡ್ತಾನ?
187 ಕೋಟಿ ಕೂಡ ರಿಕವರಿ ಆಗಿದೆ.
ಸರಿ, ಅವ್ನು
ಅದು ಎಲ್ಲಿಂದ ಹೋಗಿದೆ ಅಂತ ಹೇಳಿ ನಿಮಗೂ ಗೊತ್ತದ.
ಅಲ್ಲ ಅಲ್ಲ, 187 ಕೋಟಿ ಲೂಟಿ ಮಾಡಿರುವಂತವನು, 187 ಕೋಟಿ ಲೂಟಿ ಮಾಡಿರುವಂತವನು ಇವತ್ತು ನನ್ನ ಮೇಲೆ ಸಿಬಿಐ ಕೇಸ್ಗಳು ಆಗೋದಕ್ಕೆಲ್ಲ ಕಾರಣ ಆಗಿರುವಂತವನು ಇವತ್ತೇನ್ ಮಾತಾಡ್ತಾನೆ?
ಜನಾರ್ದನ್ ರೆಡ್ಡಿ ಅವರು ಕೂತ್ಕೊಳ್ಳಿ. ನೋಡಿಯಪ್ಪ, ಒಂದ್ ಸೆಕೆಂಡ್ ನೋಡಿ ನಾಗೇಂದ್ರ ಅವರೇ ಕೂತ್ಕೊಳ್ಳಿ. ನೋಡಿ ನೋಡಿ ಜನಾರ್ದನ್ ರೆಡ್ಡಿ ಅವ್ರು ಕೂತ್ಕೊಳ್ಳಿ. ಈಗ
ಅಲ್ಲ, ಅವನು ಭರತ್ ರೆಡ್ಡಿನ ಸಮರ್ಥಿಸ್ಕೊಡೋದಕ್ಕೆ ನೀನು ಇವತ್ತು ಮಾತಾಡ್ತೀಯ ನೀನು?
ಒಂದ್ ಸೆಕೆಂಡ್ ಅಪ್ಪ, ಒಂದ್ ಸೆಕೆಂಡ್.
ಭರತ್ ರೆಡ್ಡಿ ಬಗ್ಗೆ ನಾನು ಹೊಗಳಿದ್ದೆ ನಾನು.
ಅಲ್ಲಿ ಹೋಗಿ ಸಮಾಧಾನ ಮಾಡಿಬಿಟ್ಟು ನೀವು ಇಲ್ಲಿ ಯಾಕೆ ಮಾತಾಡ್ತೀರಿ?
ಭರತ್ ರೆಡ್ಡಿ ಅಲ್ಲ ಇದು, ನಮ್ಮ ಕಾಂಗ್ರೆಸ್ ಪಕ್ಷ ಇದು.
ನೀವು ಮೀಡಿ ಕೀಪ್ ಕ್ವಾಯ್ಟ್. ನಾಗೇಂದ್ರ
ಭರತ್ ರೆಡ್ಡಿ ಅಲ್ಲ ಇಲ್ಲಿ, ಭರತ್
ಅದೇ ಪ್ರೈವೇಟ್ ಗನ್ಮ್ಯಾನ್ಗಳನ್ನ
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ರೆಡ್ಡಿ ಅಲ್ಲ. ನಮ್ಮ
ಇಟ್ಕೊಂಡು ಮನೆಗಳ
ಅವ್ರು ಸಮಾಧಾನ ಮಾಡಿ ಅಲ್ಲಿ
ಸರ್ಕಾರದ ಮೇಲೆ
ಮೇಲೆ
ಹೋಗಿ.
ತಾವು ಗಂಭೀರವಾದಂತ ಆಪಾದನೆ ಮಾಡಿದ್ದೀರಿ ನೀವು
ಬಂದು ಗುಂಡು ದಾಳಿ ಮಾಡಿ ಪೆಟ್ರೋಲ್ ಬಾಂಬ್ಗಳು ಹಾಕಿದ್ರೆ
ಸುರೇಶ್, ಅವ್ನು ಕೂತ್ಕೊಳ್ಳಿ
ನಮ್ಮ
ನಿನಗೆ
ಸ್ವಲ್ಪ.
ಸರ್ಕಾರದ ಮೇಲೆ.
ಕಾಂಗ್ರೆಸ್ ಪಕ್ಷನಾ?
ನನಗೆ ಭರತ್ ರೆಡ್ಡಿ ಅಂದ್ರೆ ನನ್ನ ತಮ್ಮ ಅಲ್ಲ, ಅಣ್ಣ ಅಲ್ಲ, ಅವ್ನು ನಮ್ಮ
ನಾಗೇಂದ್ರ, ನಾಗೇಂದ್ರ, ಜನಾರ್ದನ್ ರೆಡ್ಡಿ ಅವರೇ, ಜನ ನೋಡಿ, ಒಂದ್ ಸೆಕೆಂಡ್,
ಅಲ್ಲ, ಇಂಥವ್ರನ್ನ ಸಮರ್ಥನೆ ಮಾಡ್ತೀರಿ?
ಮಾತಾಡಕ್ ಹೋಗ್ಬೇಡಿ, ಅಲ್ಲಿ ಮಾತಾಡ್ರಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅಲ್ಲ,
ಅಲ್ಲ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಾನು
ನಾನು ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು
ನಾವು ಸಿಟ್ ಡೌನ್.
ಶಾಂತಿ ರೀತಿಯಿಂದ
ಆಯ್ತು, ನೀವು
ಮಾತಾಡ್ತಾ ಇಲ್ಲ.
ನಾನು
ಕೂತ್ಕೊಳ್ಳಿ ಈಗ,
ನಾನು
ಹೇಳಿದ್ದೀನಿ, ನಾನು ಶಾಂತಿ
ನೀವು
ಯಾವತ್ತೂ ಕೂಡ ಇಲ್ಲಿ
ರೀತಿಯಿಂದ ಅವ್ರಿಗೆ
ಕೂತ್ಕೊಳ್ಳಿ.
ಪಾರ್ಟಿನೇ ತಗೊಂಡ್ ಬರಬೇಡ ನೀನು.
ಆಯ್ತು, ಒಂದ್ ಸೆಕೆಂಡ್
ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೇನೆ.
ಅಂದ್ರೆ ಇವತ್ತು ಪೆಟ್ರೋಲ್ ಬಾಂಬ್ಗಳು ಹಾಕಿ ಪ್ರೈವೇಟ್ ಗನ್ಮ್ಯಾನ್ಗಳಿಂದ ಫೈರಿಂಗ್ ಮಾಡಿ ನಿಮ್ಮ ಕಾರ್ಯಕರ್ತರೇ ಸತ್ತಿದ್ರು ಕೂಡ ನೀನ್ ಸಮರ್ಥನೆ ಮಾಡ್ಕೊಂತೀಯ ಅಂತಂದ್ರೆ
ನೀವು ಕೂತ್ಕೊಳ್ಳಿ ಈಗ, ಒಂದ್ ಸೆಕೆಂಡ್. ಯಾವ ಮಾತಾಡ್ಬೇಡಿ ಈಗ, ಕೂತ್ಕೊಳ್ಳಿ, ಮೈಕ್ ಆಫ್ ಮಾಡಿ ಅಲ್ಲಿ ಮಾತಾಡ್ಬೇಡಿ. ಆಯ್ತು, ನೀವೀಗ
ನಾನು ಸಮರ್ಥನೆ ಮಾಡ.
ಏನರ್ಥ? ಯಾವ ಸಂದೇಶ?
ಈಗ ನಾನು ಹೇಳಿ ಕೇಳಿ. ಆಯ್ತು, ಸಿಕ್ ಕೂತ್ಕೊ ನಾಗೇಂದ್ರ. ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ನಾಗೇಂದ್ರ ಸ್ವಾಮಿ ಅವರೇ ಕೂತ್ಕೊಳ್ಳಿ, ಎಲ್ಲ ಸಮಾಧಾನ ಇದ್ದೀರಿ. ಒಂದ್ ಸೆಕೆಂಡ್, MB Patil ಅವರು ಪ್ಲೀಸ್. ಆಯ್ತು, ಬೇಡ ಪ್ಲೀಸ್, ಕೂತ್ಕೊಳ್ಳಿ ಪ್ಲೀಸ್, ನೀವು ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಯಾಕೆ? ಒಂದ್ second, ಒಂದ್ second, ಒಂದ್ second, ಒಂದ್ ಸೆಕೆಂಡ್. MB Patil ಅವರೇ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಯಾರು ಮಾತಾಡಲಿಲ್ಲ. ಎಂ ಬಿ ಪಾಟೀಲ್, ಸುನೀಲ್ ಯಾರು ಕುಲ್ಲಲೆ ಪೋದು ಏನೇನೆ ಅತ್ತ ನೀ ಕುಲ್ಟ ಮನ್ಲೆ ಈಗ ಆಯ್ತಪ್ಪ, ಒಂದ್ಸರಿ ಮಧ್ಯಮ ಕೂತ್ಕೊಳ್ಳಿ. ಅಯ್ಯೋ, ರೆಸ್ಪಾನ್ಸಿಬಲ್ ಪರ್ಸನ್ ಈ ಅಸೆಂಬ್ಲಿಯಲ್ಲಿ ನೀವು ಗಾಡಿ ಕಡಿಮೆ ಆಗ್ಬೇಕು, ಜಾಸ್ತಿ ಆಯ್ತು, ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನಾಗೇಂದ್ರ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಎಲ್ಲರಿಗೂ ಕೂಡ ಗೊತ್ತಿದೆ ಅವರು ಮಾತಾಡುವ ಯಾರು ಕೂಡ ಮಾತಾಡಲಿಲ್ಲ ಅಂತ ಹೇಳಿ. ನಾನು ಮತ್ತೆ ಹೇಳ್ತೇನೆ, ನಿನ್ನೆ ತಾವೆಲ್ಲ ಕೂಡ ವಿಚಾರ ಮಾತಾಡಿದಿರಿ. ಅವ್ರು ಏನ್ ಆಯ್ತು ನೋಡಿ, ಆಯ್ತು, I can understand, please ಕೂತ್ಕೊಳ್ಳಿ ಎಲ್ಲರೂ ಕೂಡ. ಆಯ್ತು ನಾಗೇಂದ್ರ, ಕೂತ್ಕೊಳ್ಳಿ ಒಂದು ನಿಮಿಷ, ಒಂದ್ ಸೆಕೆಂಡ್. ನೋಡಿ, ಅಲ್ಲಿ ಆದಂಥ ವಿಚಾರ ತಾವು ಪ್ರಸ್ತಾವನೆ ಮಾಡೋದು ಫಸ್ಟ್ ನಾನು ಬೇಡ ಅಂತ ಹೇಳಿದ್ದೆ. ಇಲ್ಲ, ನನಗೆ ಒಂದೇ ನಿಮಿಷ, 2 ನಿಮಿಷ ಅಲ್ಲಿ ಮುಗಿಸ್ತೇನೆ ವಿಚಾರ ಅಂತ ತಾವು ಹೇಳಿದ್ದೀರಿ. ಅದಕ್ಕೆ ಕೆಲವಾದ ಒಂದು ಕ್ಲಾರಿಫಿಕೇಶನ್ ಆಯಿತು, ಅವರು ಮಾತಾಡ್ತಿದ್ದಾರೆ. ನಾನು ಹೇಳಿದ ಕೇಳಿ, ಪ್ರತಿಯೊಂದು ಕೂಡ ನೀವು ಅದು ಇದು ಕೋರ್ಟದಲ್ಲಿ ಜಡ್ಜ್ ಆಗ್ತದೆ ಇಲ್ಲಿ. ನಾವು ಒಂದು ಕೇಳಿ, ನಾವು ನೀವೇನೆ ನಮ್ಮ ಸಮಸ್ಯೆ ಕಡಿಮೆ ಆಗ್ಬೇಕಾ, ಸಮಸ್ಯೆ ಜಾಸ್ತಿ ಆಗ್ಬೇಕಾ? ಒಂದು ಆಯ್ತು, ಒಂದ್ ಸೆಕೆಂಡ್ ಮಾತಾಡ್ಬೇಡಿ. ಆಯ್ತಪ್ಪ, ಒಂದ್ ಸೆಕೆಂಡ್ ಆಯ್ತು, ಅದನ್ನ ಹೇಳಿ ಅದನ್ನೇ ಓಕೆ ಆಯ್ತು, ಅಲ್ಲಿ ಮುಗಿಸಿ, ಆಯ್ತು ಮುಗಿಸಿ, ಈಗ ಚರ್ಚೆ ಬೇಡ.
ಮಾನ್ಯ ಅಧ್ಯಕ್ಷ.
ಆಯ್ತು, ಒಂದ್ ಸೆಕೆಂಡ್ ಚರ್ಚೆ ಬೇಡ, ಒಂದ್ ಸೆಕೆಂಡ್ ನಾಗೇಂದ್ರ.
ಇನ್ನೊಂದು ಅಧ್ಯಕ್ಷರೇ, ಅಲ್ಲ, ನಿಮ್ಮ ಚೇಂಬರ್ ಅಲ್ಲಿ ಅವರು ತಗೊಂಡ್ ಬರ್ಲಿ ವಿಡಿಯೋಗಳು, ನಾನು ತಗೊಂಡ್ ಬರ್ತೀನಿ.
ಇಲ್ಲಿ 100 ಕೆಲಸದ ಮಾರಿ ನಿಮ್ಮ ವಿಡಿಯೋ ಕೂಡ ನಾನೆಲ್ಲಿ ನೋಡ್ಲಿಕ್ಕೆ ಆಗ್ತದೆ ನನಗೆ ಎಂತ ಮಾಡುದಿಲ್ಲ.
ನೀವೇ ಇಟ್ಕೊಂಡ್ಬಿಟ್ಟು ನೋಡಿ, ನೀವು ತೀರ್ಮಾನ ಮಾಡ್ರಿ, ನೀವು ಹೇಳ್ತೀನಿ ನಾನು.
ನೀವು ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್ ನಾಗೇಂದ್ರ, ಒಂದ್ ಸೆಕೆಂಡ್ ಹೇಳ್ತೇನೆ, ಒಂದ್ ಸೆಕೆಂಡ್ ಅಪ್ಪ, ಒಂದ್ ಸೆಕೆಂಡ್. ನೋಡಿ, ಏನಾಗಿದೆ, ಯಾವ್ದಾಗಿದೆ ಏನೆಲ್ಲ ಕೂಡ ಅದು ತನಿಖೆ ನಡೀತಾ ಇದೆ, ತನಿಖೆ ಮುಖಾಂತರ ಬರ್ತದೆ, ಮತ್ತೆ ಅಲ್ಲಿ ಕೋರ್ಟ್ ಇದೆ. ಒಂದ್ ಸೆಕೆಂಡ್, ಯಾಕೆ ನೀವು ಮಾತಾಡಿ ಎಂ ಬಿ ಪಾಟೀಲ್ ಅವರೇ, ನೀವೆಲ್ಲರೂ ಕೂಡ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಅಲ್ಲದೆ ನಾವು ಸಮಸ್ಯೆ ಜಾಸ್ತಿ ಆಗ್ಲಿಕ್ಕೆ ನಮ್ಮ ಇಲ್ಲಿ ಉದ್ದೇಶ ಏನಿದೆ, ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಊರಲ್ಲಿ ಕೂಡ ಒಂದು ಅಟ್ಮಾಸ್ಫಿಯರ್ ಕಡಿಮೆ ಆಗಬೇಕು, ಉತ್ತಮವಾದ ವಾತಾವರಣ ನೀವು ಬರಬೇಕು.
ಇಲ್ಲ, ಅರೆಸ್ಟ್ ಮಾಡ್ಬೇಕಲ್ಲ.
ಆದ ಕಾರಣ ತಾವು ಹೇಳಿದ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಂದು ಆ ಕಡೆ ಈ ಕಡೆ ಮಾತ್ರ ಇಲ್ಲಿ ಮುಗಿಲಿಕ್ಕೆ ಸಾಧ್ಯ ಉಂಟಾ? ಎಲ್ಲಿ ಯಾರಿಗಾದ್ರೂ ಮುಗಿಲಿಕ್ಕೆ ಸಾಧ್ಯ ಉಂಟಾ ಅಲ್ವಾ? ಇದರಲ್ಲಿ ಮತ್ತೆ ನಾನು ಸರಿ, ಅವನು ತಪ್ಪು, ನಾನು ದೊಡ್ಡ, ಅದು ಆಗುದಿಲ್ಲ. ಇಲ್ಲಿ ಅವರ ಅಭಿಪ್ರಾಯ ಅವರು ಹೇಳ್ತಾರೆ, ತಾವು ತಾಳ್ಮೆಂದಿರಿ. ಮತ್ತೆ ಅವ್ರು ಹೇಳ್ದಾಗೆ ಯಾರ ಹೆಸರು ಕೂಡ ಪ್ರಸ್ಥಾನ ಆಗುದು ಬೇಡ, ನೀವು ಕೂಡ ನಿನ್ನ ಹೆಸರು.